ಕೈ ತೆಜು ಟೈಮ್ ಆಗ್ತದೆ ಈ ಸೈಜ್ ಇದು ಎಲ್ಲ ಕೂಡ ಒಂದೇ ಥರ ಉಂಟು ನೋಡಿ ಅಂತೆ. ನಾವು ಮನುಷ್ಯರು ಮಲಗ್ತೇವಲ್ಲ ಹಾಗೆ ಹೆಚ್ಚು ಕ್ಯೂಟ್ ಅಲ್ಲ ಶಂಭುನು. ಇಲ್ಲೇ ಗುರು ಗುರು ಮಾಡ್ತಿದ್ದಾಳೆ. ಇದೊಂದು ಕೂ ಇದು ಉಂಟಲ್ಲ ಓ ಆಕ್ಸೆಸರೀಸ್ ಒಡವೆಗಳು, ಅದರ ಮೇಲೆ ಆಸೆ ಇಟ್ಟರೆ ನಾನು ಮಾತ್ರ ಮೆಷಿನ್ ತಗೊಳ್ಳೋದ್ರಲ್ಲಿ ಇಟ್ಟಿದ್ದೇನೆ ಇನ್ನು ಕೂಡ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅನಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮೊನ್ನೆ ಗೊಬ್ಬರ ತೆಗೆದದ್ದು ನೋಡಿ, ಎಲ್ಲ ಕಡೆ ಹೂ ಗಿಡಕ್ಕೆಲ್ಲಕ್ಕೂ ಹಾಕಿದ್ವಿ. ಹಾಕಿದ್ದು ಅಂದರೆ ನಾನೇ ಇಟ್ಟದ್ದು. ಮತ್ತು ಇದು ಈ ತರಕಾರಿ ಗಿಡ ಬುಡಕ್ಕೆ ಮೊನ್ನೆ ಮೊನ್ನೆ ಇಟ್ಟದಿತ್ತು, ಈಗ ಮತ್ತೆ ಎರಡನೇ ಸಲ ಇಟ್ಟದ್ದು. ಅಲ್ಲಿ ಇಟ್ಟದ್ದುಂಟಲ್ಲ, ಅಲ್ಲಿ ಮುಳ್ಳು ಸೌತೆದು ಗಿಡ ಆಗ್ತಾ ಉಂಟು ಅಷ್ಟೇ. ಆದರೆ ನೋಡಿ ಹೀರೆಕಾಯಿ, ಹೀರೆಕಾಯಿ ಇದ್ದಾಯ್ತಾ ನಮ್ಮ ಮನೆಯಲ್ಲಿ. ಅಂದರೆ ಉದ್ದ ಏನಿಲ್ಲ, ಇದು ಈ ಸೈಜಲ್ಲಿ ಇರೋದು. ಗುಳ್ಳ ಹೀರೆಕಾಯಿ ಅಂತ ಹೇಳ್ಬೋದಾ ಅಂತ ಇದಕ್ಕೆ ಎಂತ ಅಂತ ಹೇಳೋದು ನಂಗೆ ಗೊತ್ತಾಗೋದಿಲ್ಲ. ನಮ್ಮ ಮನೆಯಲ್ಲಿ ಇದು ಫಸ್ಟ್ ಟೈಮ್ ಆಗ್ತದೆ ಈ ಸೈಜ್ ಇದು. ಎಲ್ಲ ಕೂಡ ಒಂದೇ ಥರ ಉಂಟು ನೋಡಿ ಅಂತೆ. ಫ್ರೆಶ್ ತರಕಾರಿ ಇಲ್ಲಿ ಸಹ ಒಂದುಂಟು. ಇವತ್ತು ಕೊಯ್ ಕೊಯ್ಬೋದು ಕಾಣ್ತದೆ, ಇವತ್ತೊಂದು ಸಾಂಬಾರು ಮಾಡ್ಬೋದು. ನಾನು ಹಂಡೆ ಹತ್ರ ಇವರಿಗೆ ಬಟ್ಟೆ ಹಿಡಿದಾಯ್ತಾ ಕೂತ್ಕೊಳ್ಳಿಕ್ಕೆ. ಇವ ನೋಡಿ ಯಾವ ಥರ ಮಲಗಿದ್ದಾನೆ ಅಂತ, ಅದು ಸಹ ಮಗುಚಿ ಮಲಗಿದ್ದಾನೆ. ಉಲ್ಟ ನಾವು ಮನುಷ್ಯರು ಮಲಗ್ತೇವಲ್ಲ ಹಾಗೆ ಹೆಚ್ಚು ಕ್ಯೂಟ್ ಅಲ್ಲ ಶಂಭುನು. ಶಂಭು ಬಟ್ಟೆ ಇಲ್ಲಿ ಇಡುದು, ರಾತ್ರಿ ಸಹ ಇಲ್ಲೇ ಕೂತ್ಕೊಳ್ತಾರೆ ಇವನು ಮತ್ತೆ ನಂದಿ. ಅದಕ್ಕೆ ಈಗ ಚಿಕ್ಕ ಮರಿ ಉಂಟಲ್ಲ, ಉಪದ್ರ ಮಾಡೋದು ಬೇಡ ಅಂತೇಳಿ. ಅವರನ್ನು ಇವತ್ತು ಮನೆ ಹತ್ರವೇ ಕಟ್ಟಿದ್ದು. ಅಪ್ಪನಿಗೆ ಬೇರೆ ಹೋಗ್ಲಿಕ್ಕಿತ್ತು, ಹಾಗೆ ಬೇರೆ ಅಂದರೆ ತೋಟಕ್ಕೆ ಹೋಗ್ಲಿಕ್ಕಿತ್ತು, ಹಾಗೆ ದೂರ ಕರ್ಕೊಂಡು ಹೋಗಲಿಕ್ಕೆ ಆಗುದಿಲ್ಲ ಅಂತೇಳಿ ಅವರು ಹೊರಟರು ಕೂಡ ತೋಟಕ್ಕೆ. ಆದರೆ ನನಗೆ ದೂರದಲ್ಲಿ ಒಬ್ಬರು ಕಾಣ್ತಿದ್ದಾರೆ, ಅವರನ್ನು ಬನ್ನಿ ಇಂಟರ್ವ್ಯೂ ಮಾಡುವ. ಅವರು ಯಾರು, ಎಲ್ಲಿಂದ ಬಂದಿದ್ದಾರೆ, ಇಲ್ಲೇನು ಮಾಡ್ತಾ ಇದ್ದಾರೆ ಅಂತ. ಹಾಯ್ ಮೇಡಮ್, ವಾಯ್ಸ್ ಇಲ್ವಾ ನಿಮಗೆ? ಏನು ಕೇಳೋದಿಲ್ಲ ನಮಗೆ, ಸ್ವಲ್ಪ ಗಟ್ಟಿ ಮಾತಾಡಿ. ಟೆಪಿ ಟೆಪಿ, ಎಂತ ಚಳಿಗಾಯಿಲಿಗೆ ಬಂದದಾ? ಹೌದಾ? ಮತ್ತು ನೀನು ಬೇಟೆ ಎಂತ ಮಾಡೋದಿಲ್ಲಲ್ಲ? ತಪ್ಪಿ ಹಾಯ್. ಶೇಲೆ ಬರೀ ಶೇಲೆ ಅಂದರೆ ಜಬ್ಯ.
ಇಲ್ಲೇ ಗುರು ಗುರು ಮಾಡ್ತಿದ್ದಾಳೆ. ಇದೊಂದು ಕೂ ಇದು ಉಂಟಲ್ಲ ಮರದ್ದು, ಅದಕ್ಕೆ ಮುಖ ತುರಿಸ್ಕೊಳ್ಳೋದು. ಇವಳೆಲ್ಲ ಹೋಗಿ ಹೋಗಿ ಎಂತಾದರೂ ಒಂದು ಹಿಡಿಲಿಕ್ಕೆ ಉಂಟಾ ಈ ಥರ ಸೇಲೆ ಮಾಡುವವಳು. ಛಬ್ಬಿ ಬಂದಿದ್ದಾನೆ. ಎಂತ ಮಾಡುದು ನಂದಿ? ನಂದಿ ಏಯ್ ಓಡುದಿಲ್ಲಿಗನ್ನ ಸೀದಾ ಓಡಿದಪ್ಪ ನಂದಿ. ಐ ನಾನು ಮೊನ್ನೆ ನಿಮಗೆ ಹೇಳಿದ್ದಲ್ಲ, ನಮ್ಮದು ಮರದ್ದು ಮುಚ್ಚಿಗೆಗೆ ಅವರು ಎಣ್ಣೆ ಕೊಡ್ತಾ ಇದ್ದಾರೆ ಅಂತ. ಹಾಗೆ ಇವತ್ತು ಲಾಸ್ಟ್ ವರ್ಕ್. ನಿನ್ನೆ ಅವರು ರಜೆ ತಗೊಂಡಿದ್ದರು, ಮೊನ್ನೆ ಸ್ವಲ್ಪ ಬೇಗ ಹೋಗಿದ್ದರು. ಅವರಿಗೆ ಬೇರೆ ಕಡೆಯಿಂದ ವರ್ಕಿಗೆ ಬಂದಿತ್ತು ಕಾಲ್, ಹಾಗಾಗಿ ಅಲ್ಲಿಗೆ ಹೋಗಿದ್ದರು, ಅಂದರೆ ಅದನ್ನು ನೋಡ್ಕೊಂಡು ಬರಲಿಕ್ಕೆ. ಹಾಗೆ ನಿನ್ನೆ ರಜೆಯಲ್ಲಿದ್ದರು, ಇವತ್ತು ಬಂದಿದ್ದಾರೆ, ಇವತ್ತು ಮುಗಿಸ್ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಮಗಿನ್ನು ಒಂದು ಕೋಟ್ ಆದಾಗೆ ಫಿನಿಶಿಂಗ್ ಮಾಡಬೇಕಂದ್ರೆ ಎರಡು ಕೋಟ್ ಕೊಡಬೇಕಂತೆ. ಹಾಗಾಗಿ ನಾಲ್ಕು ಕೋಣೆಗೆ, ಒಂದು ನನ್ನ ನಮ್ಮದಿಬ್ಬರದ್ದು ಕೋಣೆಗೆ, ಒಂದು ಕಿಚನ್ಗೆ, ಒಂದು ಟಿ ವಿ ಇಡ್ತೇವಲ್ಲ ಅಲ್ಲಿ ಒಂದು, ಮತ್ತೊಂದು ಆಚೆ ಅದರ ಹತ್ರನೊಂದು ರೂಮ್ ಉಂಟು ಅಲ್ಲಿಗೆ ಡಬಲ್ ಕೋಟ್ ಕೊಡೋದು. ಹಾಗೆ ಇವತ್ತು ನೋಡುವ ಮುಗಿಸ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಿಮಗೆ ಯಾರಿಗಾದರೂ ಅದೇ ಅದು ಆ ಥರದ್ದು ವರ್ಕ್ಗೆ ಏನಾದರೂ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಆಲ್ಮೋಸ್ಟ್ ಎಲ್ಲ ಕಡೆ ಹೋಗ್ತಾರೆ. ಲ ಮೊನ್ನೆ ನಾನು ಹೇಳಿದೆಲ್ಲ ವರ್ಕಿಗೆ ಹೋದವರು ಬೆಂಗಳೂರಿಗೆ, ಬೆಂಗಳೂರಿಂದ ಕಾಲ್ ಮಾಡಿದ್ದರು. ಅಲ್ಲಿ ವರ್ಕ್ ಅವರಿಗೆ ಆಗ್ತದೆ ಅಂತ, ಅಂದರೆ ಟೈಮ್ ಸಿಗ್ತದೆ ಅಂತ ಹೇಳಿದ್ರೆ ಅಲ್ಲಿ ಕೂಡ ಮಾಡಲಿಕ್ಕೆ ಹೋಗ್ತಾರೆ. ಹಾಗೆ ಶಂಭು ನಿದ್ದೆ ಆಯಿತಾ ಶಂಭು? ಈಗ ದೊಡ್ಡ ಅಂತ ನನಗೆ ಚಿಕ್ಕದನ್ನು ನೋಡಿ, ಮೊನ್ನೆ ತನಕ ಇವರೇ ಚಿಕ್ಕ ಕಾಣ್ತಿದ್ರು. ಶಂಪು ಕೈತೆ ಜೂನಲ್ಲಿ ಅದ್ಗ.
ನಾ
ಇವತ್ತು ಮಧ್ಯಾಹ್ನ ಸಾಂಬಾರಿಗೆ ಅಪ್ಪ ನನಗೆ ಕೊಯ್ದು ಕೊಡ್ತಿದ್ದಾರೆ.
ಪುರೆಯ
ಹ್ಞೂ ಪಿರಿಯ ಬಾಬಾ ते ಬಿಯೆಲ್ಲ ಸೊಡ್ತದ್ಗ ಎಚೆ ಬಿಯ ಅವಾಗ ತಾವು ಏಕ ಬಿಯೆಲ್ಲ ಸೋಡ.
ಹಾಂ
ಬೆಂಡೆಕಾಯಿ ಆಗಿದೆ, ಮೊನ್ನೆ ಮೂರು ಸಿಕ್ಕಿತ್ತು.
ಈ ಹೋಂಕಿ ಮಸ್ತೆ ಮಗ್ಯಾಕ ತಿಚ್ಚಿ ಹೊಣ್ಣೆ ಇದು.
ಈಗ ಆಗಿದೆ ಬೆಂಡೆಕಾಯಿ. ಇದು ಗನ್ನಿ ತಂದದ್ದು, ಅದರ ಸೀಡ್ಸ್. ಹಾಗೆ ಇದೊಂಥರ ಡಿಫ್ರೆಂಟ್ ಆಯಿತಾ. ನಮ್ಮದೆಲ್ಲ ಈ ಥರ ಸೈಡ್ ಸೈಡ್ ಬರೆ ಇರ್ತದೆ ಅದಕ್ಕೆ, ಆದರೆ ಇದಕ್ಕೆ ಇದು ರೌಂಡ್ ಶೇಪು.
ಹ್ಞೂ ಈ ಬೆಂಡೆ ಪ್ರಯೋಜನ
ಪ್ರಯೋಜನ ಇಲ್ಲಂತೆ. ಅಂದರೆ ಇದು ರೌಂಡ್ ಶೇಪ್ ಆಯಿತಾ. ಅಂದರೆ ನಮ್ಮಲ್ಲಿ ಹಾಕುವಂಥದ್ದಲ್ಲ, ಇನ್ನು ನಮ್ಮ ಮನೆಯದು ಆಗಬೇಕಷ್ಟೇ ಗಿಡ ಮಾಡಿ.
ಈ ಅಜ್ಜಿ ಮಾಪುಂತಿ ಈ ಜಾತಿ.
ಒಯ್ಗ ಈಕಿತಂತದ್ಗ
ಹ್ಞೂ ಆತ ಉಜ್ಜೋಟು ಅಂತಾನೆ ಈಗ ಚಾರು ಬಟ್ಟಿಗೆಲೆ ದೊಡಿಕು.
ಹಾಂ ಕೊನ್ನೆ ಲೆವೆಲ್ ತರ್ದೀಯ.
ಹ್ಞೂ.
ಕೆಲಸ ಎಲ್ಲ ಮುಗಿಸಿ ನಾನೀಗ ಸೊಪ್ಪಿಗೆ ಬಂದೆ. ಇಲ್ಲೇ ದನಗಳನ್ನು ಕಟ್ಟಿದ್ದಲ್ಲೇ ಬಂದಿದ್ದೇನೆ. ಅವರನ್ನು ಸುಮ್ಮನೆ ಬದಲಿಸಿ ಆಯಿತು. ಇನ್ನು ನಾನು ಸೊಪ್ಪು ಮಾಡಿ ಕೊಂಡೋಗಬೇಕು. ಮೊನ್ನೆ ಗೊಬ್ಬರ ತೆಗೆದ ಮೇಲಿಂದ ಅಪ್ಪ ಎರಡು ಕಟ್ಟ ಸೊಪ್ಪು ಮಾಡಿದರು, ಆದಮೇಲಿಂದ ಸೊಪ್ಪು ಮಾಡಿದ್ದಿಲ್ಲ. ಹಾಗೆ ನಿನ್ನೆ ಹೇಗೋ ಇದ್ದ ಸೊಪ್ಪನ್ನು ಅಡ್ಜಸ್ಟ್ ಮಾಡಿ ಹಾಕಿದೆ. ಇನ್ನು ಇವತ್ತು ಸೊಪ್ಪು ತಗೊಂಡೋಗಲಿಲ್ಲ ಆದರೆ ಉಪಾಯ ಇಲ್ಲ, ತುಂಬ ಕೆಸರಾಗ್ತದೆ. ಅದಕ್ಕೋಸ್ಕರ ಇವತ್ತು ಸೊಪ್ಪು ಮಾಡಿ ಆದಷ್ಟು, ಅಂದರೆ ತುಂಬ ಇಲ್ಲ, ಇಬ್ಬರಿಗೆ ಪ್ಲೇಸಲ್ಲಿ ಕೂರಲಿಕ್ಕೆ ಹಾಕುವಷ್ಟಾದರೆ ಆಯಿತು. ಹಾಗೆ ನನಗೆ ಊಟ ಎಲ್ಲ ಇಟ್ಟು ಸಾಂಬಾರೆಲ್ಲ ಮಾಡಿ ಬರುವಷ್ಟರಲ್ಲಿ ಈಗ ಹನ್ನೊಂದು ಮುಕ್ಕಾಲು ಹನ್ನೆರಡು ಆಗ್ತಾ ಬಂತು. ಎಲ್ಲ ರೆಡಿ ಉಂಟು. ಇನ್ನು ಸೊಪ್ಪನ್ನು ಕೊಂಡೋಗಿ ಹಾಕಿದರೆ ಮತ್ತೆ ಊಟ ಮಾಡ್ಬೋದು ಡೈರೆಕ್ಟ್. ಹಾಗೆ ಇದೊಂದು ಎಷ್ಟು ಚಂದ ಅಲ್ಲ ಗಿಡ. ನನಗೆ ತುಂಬ ಚಿಕ್ಕ ಇರುವಾಗ ಸಹ ಇದಂದರೆ ಭಾರಿ ಇಷ್ಟ ಆಯಿತಾ ಗಿಡ. ಅದು ಕಂಡಲ್ಲೆಲ್ಲ ಬಿಡುದು ನಾನು, ಅಂದರೆ ನೋಡಲಿಕ್ಕೆ ಖುಷಿ ಆಗ್ತದೆ, ನೋಡಲಿಕ್ಕೆ ಚಂದ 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 ಅಂತರ ಅನಿಸೋದು. ನನಗೆ ಮಾತ್ರ ಆಯಿತಾ ಹಾಗೆ ಅನಿಸೋದು ಕಾಣ್ತದೆ, ಒಂಥರ ಕ್ಯೂಟ್. ಸೊಪ್ಪಾಯಿತು ಒಂದು ಕಟ್ಟ. ಶಂಭು ಬಂದಿದ್ದ, ನಂದಿ ಕೂಡ ಇದ್ದ, ಎಲ್ಲಿ ಹೋದ ಗೊತ್ತಿಲ್ಲ. ನಂದಿ ಬಂದಿದ್ದ, ಎಲ್ಲಿ ಹೋದ್ನಾ? ಶಂಪು ಆಯ್ ಆಯ್ ಗುಂಡಿನಿ. ಟೀ ಟೈಮ್. ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಬರ್ತಿರೋದು ನನ್ನ ಶಂಭುದು. ಅವನಿಗೆ ಹಾಕಲಿಲ್ಲ, ಅದಕ್ಕೆ ರಸ್ಕ್ ಹಾಕಲಿಲ್ಲ ಅಂತೇಳಿ ಬೇಜಾರು ಅವನಿಗೆ. ಅಪ್ಪ ಎಲ್ಲ ಅವರಿಗೆ ಹಾಕಿಯೇ ಮುಗಿಸಿದ್ರು. ಶಂಭು ಇದ್ದಾನೆ ಸಹ ಮರ್ತಿದ್ದೆ, ಬೇರೆ ಎಂತಾರು ಹಾಕ್ಬೇಕಷ್ಟೇ ಅವನಿಗೆ. ಇನ್ನು ನೋಡಿ ನನಗೆ ಕೊಡಲಿಲ್ಲ, ನನಗೆ ಕೊಡಲಿಲ್ಲ ಅಂತ. ಅವನಿಗೆ ಮಿಕ್ಸರ್ ಕೂಡ ಹಾಕ್ತದೆ, ಎಣ್ಣೆಯಲ್ಲಿ ಹುರಿದದ್ದುಂಟಲ್ಲ ಎಂತ ಸಹ ಆಗ್ತದೆ. ಅದು ಬಿಟ್ಟು ರಸ್ಕ್, ರಸ್ಕನ್ನು ಚಹಾದಲ್ಲಿ ಮುಳುಗಿಸಿ ಹಾಕಬೇಕು. ಚಾಕ್ಕೆ ಬರೋದು ಇವನೊಬ್ಬ, ಇಲ್ಲ ಅಂತ ಹೇಳಿದರೆ ರಿಂಗಿ. ಹಾಗಾಗಿ ಇಲ್ಲೇ ಹಾಕೋದು, ಮತ್ತೆ ಇನ್ನು ಪ್ಲೇಟಲ್ಲಿ ಹಾಕಿ ಅಂತೆಲ್ಲ ಹೇಳ್ಬೇಡಿ. ಇದು ಕ್ಲೀನ್ ಉಂಟು ನೆಲ. ಅವ್ರು ತಿಂದು ಹೋಗ್ತಾರೆ, ಒಂದು ವೇಳೆ ಉಳಿಸಿದರೆ ಪೂರ ಬಂದು ತಿಂದು ಹೋಗ್ತಾನೆ. ಶಂಭು ಹುಲ್ಲಿಗೆಲ್ಲ ಹೋಗುದು ನಾವು. ನಾನು ದನಗಳನ್ನು ಬದಲಿಸಲಿಕ್ಕೆ ಹೋಗ್ತಿದ್ದೇನೆ ಚಹಾ ಕುಡ್ದಾದ್ಮೇಲೆ. ಆ್ಯಕ್ಚುಲಿ ಅಪ್ಪ ಬದಲಿಸೋದು, ಅವರಿವತ್ತು ಹೋಗಲಿಲ್ಲ ಅಂತೆ. ಹಾಗೆ ನಾನು ಹೋಗಿ ಈಗ ಬದಲಿಸಿ ಬಂದು ಮತ್ತೆ ಹುಲ್ಲಿಗೆ ಹೋಗೋದು. ನಾನು ಹುಲ್ಲಿಗೆ ಹೊರಟದ್ದು ಅಂತೇಳಿ ಇವ ಒಟ್ಟಿಗೆ ಬರ್ತಿದ್ದಾನೆ. ಇವನೊಟ್ಟಿಗೆ ಅವ ಸಹ ಇವನ ಬೊಬ್ಬೆಗೆ. ಕುರಿಯು ಶಾಂಪು ಶಾಂಪು ಹ್ಞೂ ಅವನಲ್ಲಿ ನೋಡಿ ಅಲ್ಲಿದ್ದಾನೆ ಶಂಭು. ಯಾರೋ ಸಿಕ್ಕಿದ್ರು ಅವನಿಗೆ, ದೊಡ್ಡವರು ಯಾರೋ ಸಿಕ್ಕಿದ್ರು, ಹಾಗೆ ಓಡಿದ್ದ. ಅವಳನ್ನು ನೋಡಿ, ಇವಳು ನೋಡಿ, ಇವಳಿಗೊಂದು ಆಶ್ಚರ್ಯ ಐತಿ, ಯಾರು ಒಟ್ಟಿಗೆ ಬಂದಿದ್ದಾಳೆ ಇವಳು ಅಂತ. ಏ ಶಂಭು, ಇಬ್ಬರು ಸೀದಾ ಮನೆಗೆ ಓಡಿ ಬಂದರು. ಅವಳಿಗೆ ಬಾಯಾರಿಕಾಗಿತ್ತು ಕಾಣಿಸ್ತದೆ, ಹಾಗೆ ಇವಳು ಸೀದಾ ಮೇಯ್ಲಿಕ್ಕೆ ಬಂದಳು. ಹಾಗೆ ಇಲ್ಲಿ ಬಂದು ಕಟ್ಟಿಟ್ಟಿದ್ದೇನೆ ಒಬ್ಬಳನ್ನ, ಇಲ್ಲಿ ಕಟ್ಟಿದ್ದೇನೆ, ಇನ್ನೊಬ್ಬಳನ್ನ ನೀರ ಹತ್ರನೇ ಕಟ್ಟಿದ್ದೇನೆ ಮೇಯ್ಲಿ ಅಂತ. ಅಪ್ಪ ಇಲ್ಲಿ ಸಬ್ಬಳ ಹಾಕ್ತಾ ಇದ್ದಾರೆ ಅವಳಿಗೆ ಗೌರಿಯನ್ನು ಕಟ್ಟಲಿಕ್ಕೆ, ದೊಡ್ಡವಳನ್ನು. ಯಾಕಂದರೆ ಅಲ್ಲಿ ಎಂತ ಇಲ್ಲ ಮೇಯ್ಲಿಕ್ಕೆ. ಮತ್ತು ಅವಳನ್ನು ಅಲ್ಲಿ ಕಟ್ಟಿದರೆ ಬಾಳೆ ಗಿಡ ಎಲ್ಲ ಇಳಿದು ತಿಂತಾಳೆ, ಅದಕ್ಕೋಸ್ಕರ ಇಲ್ಲಿಗೆ ಕಟ್ಟಿದರೆ ಅಲ್ಲಿರುವುದೆಲ್ಲ ಮೇಯ್ತಾಳೆ ಅಂತ. ಓ, ನಂದು ದಾಸವಾಳ ಗಿಡ ತಿಂದಾಗೆ ಇವಳು ತಿನ್ಬೋದು ಕಾಣ್ತದೆ. ಅಲ್ಲೊಂದು ನೆಟ್ಟಿದ್ದೆ ದಾಸವಾಳ ಆಗಿದೆ ನೋಡಿ ಅದರಲ್ಲಿ. ನಾನು ಹುಲ್ಲಿಗೆ ಹೊರಟೆ. ಇವತ್ತು ಯಾವತ್ತಿಗಿಂತ ಸ್ವಲ್ಪ ಲೇಟ್. ಯಾವಾಗಲೂ ಅಪ್ಪ ದನಗಳನ್ನು ಬದಲಿಸಿ ಬರ್ತಿದ್ರು, ಅದೇ ಇವತ್ತು ನಾನು ಬದಲಿಸಲಿಕ್ಕೆ ಹೋದಾಗೆ ಮನೆಗೆ ಓಡಿ ಬಂದರೆ ಹಾಗೆ ಅವರನ್ನು ಇಲ್ಲಿ ಕಡೆ ಎಲ್ಲ ಕಟ್ಟಿ ಹಾಕಿ ನಾನೀಗ ಹುಲ್ಲಿಗೆ ಹೊರಟೆ ತೋಟಕ್ಕೆ. ಎಲ್ಲರೂ ಮೆಷಿನಲ್ಲಿ ಹಿರಿತಾರಲ್ಲ, ನಾನು ಕೈಯಲ್ಲೇ ಹಿರಿಯುವುದು. ಹಾಗೆ ತೋಟ ಈಗ ಕ್ಲೀನಿಂಗ್ ಮಾಡೋದು. ಹುಲ್ಲು ಬೇಗ ಆಗೋದಿಲ್ಲ, ಮತ್ತು ಹುಲ್ಲು ಒಳ್ಳೇದಿರುವುದಿಲ್ಲ, ಬಟ್ ತೋಟ ಕ್ಲೀನಿಂಗ್ ಆಗಬೇಕು, ಯಾಕಂದರೆ ಅಡಿಕೆದು ಸೀಸನ್ ಬಂತಲ್ಲ. ಹಾಗೆ ನನಗೆ ನಿಜವಾಗ್ಲೂ ಸಹ ಹುಲ್ಲು ಹಿರಿದಂದರೆ ಈಗ ಇಷ್ಟವೇ ಇಲ್ಲ ಈ ಥರದ ಹುಲ್ಲು ನೋಡುವಾಗ. ಆದರೆ ಆಪ್ಷನ್ ಇಲ್ಲ, ನಾನು ಒಂದು ಕಟ್ಟ ಹುಲ್ಲು ಮಾಡಬೇಕಂದ್ರೆ ಇಲ್ಲಿಂದ ಅಲ್ಲಿ ತನಕ ಎಂಡ್ ತನಕ ಹೋಗಬೇಕಾಗ್ತದೆ. ಹಾಗಾಗಿ ಈಗ ಇದು ಕ್ಲೀನ್ ಮಾಡೋ ತೋಟ ಅಂದರೆ ಒಂದು ಸೈಡಾಗಿ ಇನ್ನೊಂದು ಸೈಡ್ ಅದು ಹೀಗೆ ತೋಟ ಕ್ಲೀನ್ ಮಾಡೋದೇ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ಕ್ಲೀನ್ ಮಾಡ್ತಾ ಇದ್ದೇವೆ. ಅಪ್ಪ ಸೋಗೆ ಕಡಿಯೋದು, ನಾನು ಹುಲ್ಲು ಹಿಡಿಯೋದು. ಈಗ ಕ್ಲೀನ್ ಮಾಡ್ತೇವಲ್ಲ, ನಮಗೆ ಬಿಟ್ಟು ಹೋದ ಅಡಿಕೆಗಳು ಸಿಗ್ತದೆ ಆಯಿತಾ. ಅಂದರೆ ಇದು ಕಳೆದ ಮಳೆಗಾಲದ್ದು ಕಾಣ್ತದೆ. ಈ ಥರದ ಅಡಿಕೆ ಎಲ್ಲ ಸಿಗ್ತದೆ. ಒಂದು ವೇಳೆ ಮಿಷಿನಲ್ಲಿ ಹಾಕಿದರೆ ಸಿಗ್ತದಂತೆ, ಇದರದ್ದೆಲ್ಲ ಇದು ಹುಡಿಯಾಗಿ ಹೋಗ್ತದೆ. ಆದರೆ ಮೆಷಿನಲ್ಲಿ ವರ್ಕ್ ಬೇಗ ಆಗ್ತದೆ, ಇದು ಸ್ಲೋ. ಹಾಗೆ ನನಗೊಂದು ಮಿಷಿನ್ ತಗೊಳ್ಬೇಕು, ಯಾವಾಗ ತಗೊಳ್ಳೋದು ಗೊತ್ತಿಲ್ಲ ಮಾತ್ರ. ನನಗೆ ಅಷ್ಟು ನನ್ನ ಹತ್ರ ಇಲ್ಲ ಇವಾಗ ಅಮೌಂಟ್, ನಾನು ಜಾಸ್ತಿ ಮನೆಗೆ ಇನ್ವೆಸ್ಟ್ ಮಾಡಿದ್ರಿಂದ. ನೋಡುವ ಯಾವಾಗ ತೆಗಿಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಹುಲ್ಲಾಯಿತು ಪಾಪ, ಇವನಿಗೊಂದು ಮಿಡತೆ ಸಹ ಸಿಗಲಿಲ್ಲ ಆಯಿತಾ. ನಾನು ಒಂದು ಸುಮಾರು ದೂರ ಹೋಗಿ ಹುಡುಕಿ ಎಲ್ಲ ನೋಡಿದೆ, ನನಗೆ ಸಿಗಲಿಲ್ಲ. ಅವ್ನು ಪಾಪ ಒಂದಾದರೂ ಹಿಡ್ಕೊಡ್ತಾಳೆ ಅಂತೆಲ್ಲ ಲಾಸ್ಟ್ ತನಕ ಕಾಯ್ತಾ ಕೂತಿದ್ದ, ಒಂದು ಸಿಗಲಿಲ್ಲ. ಹುಲ್ಲಾಯಿತು, ಇನ್ನು ಮನೆಗೆ ಹೋಗ್ತಿದ್ದೇನೆ. ಅಪ್ಪ ಯಾವಾಗ ಬಂದು ಕರೀತಾರೆ ಹೊರಿಸ್ಲಿಕ್ಕೆ, ಆಗ ಬಂದು ಹೊತ್ಕೊಂಡು ಹೋಗುದು.
ಒಂದು ನಾ ಹೇಗೆ ಗೊತ್ತುಂಟಾ, ಒಂದು ಕಟ್ಟಾಗಲಿಕ್ಕೆ ಈಗ ಎಷ್ಟು ಹೊತ್ತು ಟೈಮ್ ತಗೊಳ್ತದೆ ಅಂದರೆ ಆ ಹೊತ್ತಲ್ಲಿ ಎರಡು ಕಟ್ಟ ಹುಲ್ಲು ಮಾಡ್ಬೋದು, ಅಷ್ಟು ಹೊತ್ತು ತಗೊಳ್ತದೆ. ಆದರೆ ಆ ಹುಲ್ಲು ಸಹ ನಾನು ಮಾಡಿದ ಹುಲ್ಲು ಸಹ ಅವರಿಗೆ ಸಾಕಾಗೋದಿಲ್ಲ. ಟೈಮ್ ಸುಮಾರು ಹೋಗ್ತದೆ, ಹುಲ್ಲು ಕಡಿಮೆ ಆಗ್ತದೆ, ಹುಲ್ಲಿಲ್ಲ. ಅದು ಕ್ಲೀನ್ ಮಾಡೋದ್ರಿಂದಾಗಿ ಅಪ್ಪ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ತೋಟ ಇನ್ನು ಕ್ಲೀನ್ ಆಗಬೇಕು, ಎಲ್ಲೆಲ್ಲಿ ಹೋಗಿ ಹುಲ್ಲು ಹಿರಿಯುವ ಹಾಗಿಲ್ಲ ಅಂತ. ಹಾಗೆ ಈಗ ಅದನ್ನೇ ಹುಲ್ಲು ಹಿರಿಯುವುದು ನಂಗೊಂಚೂರು ಇಷ್ಟ ಇಲ್ಲ ಹುಲ್ಲು ಹಿರಿಯುವುದು ಅಂತ ಹೇಳಿದರೆ. ಆದರೆ ಆಪ್ಷನ್ ಇಲ್ಲ, ಹಿರಿಯಬೇಕಷ್ಟೇ. ನಾನೊಂದು ಮಿಷಿನ್ ತಗೊಳ್ಳೋ ತನಕ, ಮಿಷಿನ್ ತಗೊಂಡು ಬಂದರೆ ಬರ ಬರ ಅಂತ ಓಡಿಸೋದೆ ಆ ಹುಲ್ಲನ್ನೆಲ್ಲ. ನಾನು ತಗೊಳ್ಬೇಕು ಅಂತಿದ್ದೇನೆ, ಯಾವಾಗ ಅದು ನಂದು ಡ್ರೀಮ್ ಫುಲ್ಫಿಲ್ ಆಗ್ತದಂತ ಗೊತ್ತಿಲ್ಲ. ನಂದೊಂದು ಹುಡುಗಿಯಾಗಿ ಡ್ರೀಮ್ ನೋಡಿ, ಎಲ್ಲರೂ ಕೂಡ ಮೇಕಪ್ಪು, ಆ್ಯಕ್ಸಸರೀಸ್, ಒಡವೆಗಳು ಅದರ ಮೇಲೆ ಆಸೆ ಇಟ್ಟರೆ ನಾನು ಮಾತ್ರ ಮೆಷಿನ್ ತಗೊಳ್ಳೋದ್ರಲ್ಲಿ ಇಟ್ಟಿದ್ದೇನೆ ಇನ್ನೂ ಕೂಡ. ಮೆಷಿನ್ ಅಂದರೆ ಒಂದು ಹುಲ್ಲು ಹಿರಿಯೋದಾಗಬೇಕು, ಮದ್ದು ಬಿಡೋದಾಗಬೇಕು, ಕಟ್ಟಿಗೆ ಕಟ್ ಮಾಡೋದೊಂದಾಗಬೇಕು, ಮೂರುಂಟು ನನ್ನ ಲಿಸ್ಟಲ್ಲಿ, ತಗೊಳ್ಳೇಬೇಕಾದಷ್ಟು ಬೇಗ. ಕೂರಾ ಆಯಿತಾ, ಬೊಗಳಿ ಆಯಿತಾ? ಹಾಂ ಚಿಂಕಿಯು, ಅಯ್ಯೋ ಗುಂಡಣ್ಣಿ. ಹ್ಞೂ ಫೋನು. ಹ್ಞೂ ಒಳ್ಳೆ ಇಲ್ಲಿ ಕಟ್ಟಿದ್ದೆಲ್ಲ ಚಂದ ಮೇಯ್ದಿದ್ದಾಳೆ. ಇನ್ನೊಂದು ಅರ್ಧ ಗಂಟೆ ಇಲ್ಲೇ ಕಟ್ಟುದು ಚಂದ ಮೇಯ್ಲಿ ಅಂತ. ದನಗಳುಂಟಲ್ಲ, ಒಂದು ಇಲ್ಲಿ ಹೀಗೆ ಸಗಣಿ ಹಾಕ್ತಾರೆ ಒಂದು ಕಡೆ, ಆ ನೆಕ್ಸ್ಟ್ ಅದರ ಸುತ್ತ ಇರೋ ಪೋರ್ಷನನ್ನು ಬಿಟ್ಟು ಯಾವಾಗಲೂ ಸಹ ತಿನ್ನುವುದೇ ಇಲ್ಲ. ಅಂದರೆ ಇದು ಸಗಣಿ ಕರಗಿ ಹೋದರೆ ಸಹ ಅವ್ರು ಮೇಯುವುದಿಲ್ಲ ಆಯಿತಾ. ನಾನು ಸುಮಾರು ಕಡೆ ಅಬ್ಸರ್ವ್ ಮಾಡಿದ್ದೇನೆ. ಎಂತ ಅಂತ ಹೇಳಿದರೆ ಇವಳದು ಸಿನ್ಸಿಯಾರಿಟಿ ನೋಡಿ ಅಂತೆ, ನನಗೆ ಆಶ್ಚರ್ಯ ಆಗ್ತುಂಟು. ಇಲ್ಲಿ ತನಕ ಮೇಯ್ದಿದ್ದಾಳೆ, ಆದರೆ ನನ್ನ ಹೂ ಗಿಡ ಮುಟ್ಟಲಿಲ್ಲ, ಬುಡ ತನಕ ಮೇಯ್ದಿದ್ದಾಳೆ, ಇಲ್ಲಿ ತನಕ ಮೇಯ್ದಿದ್ದಾಳೆ ಚಂದ ಮಾಡಿ. ಹ್ಞೂ ಇದು ಸಹ ಖಾಲಿ ಮಾಡು, ಖಾಲಿ ಮಾಡು.